ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಆಕ್ಕಮಹಾದೇವಿಯವರ ಒಂದು ವಚನ ಬಹಳ ಸರಳ ಅಂತ ಅನ್ಸುತ್ತೆ ಮೇಲ್ನೋಟಕ್ಕೆ. ಅದರ ಒಳಗೆ ಅದರ ಆಳಕ್ಕೆ ಇಳಿದು ನೋಡಿದಾಗ ಅದರ ಅರ್ಥ ತುಂಬಾ ಅದ್ಭುತವಾಗಿರುತ್ತೆ. ಅಕ್ಕನ ಮಾತುಗಳು ಅಂತ ಅಂದ್ರೆ ಹಂಗೇನೆ ನೋಡಿ, ಕೇಳೋದಿಕ್ಕೆ ಬಹಳ ಸರಳ ಅನ್ಸಿದ್ರೆ ತಿಳ್ಕೊಂಡ್ರೆ ಅದನ್ನ ಜೀವನದುದ್ದಕ್ಕೂ ಒಂದು ದಾರಿ ಅಂತ ಅನ್ಸುತ್ತೆ. ಹಂಗಾದ್ರೆ ಮೊದಲು ಅಂತಹ ವಚನವನ್ನ ಪೂರ್ತಿಯಾಗಿ ನೋಡೋಣ. ಹಸಿವಾದಡೆ ಊರೊಳಗೆ ಭಿಕ್ಷಾನ್ನಗಳುಂಟು, ತೃಷೆಯಾದಡೆ ಕೆರೆ ಹಳ್ಳ ಬಾವಿಗಳುಂಟು, ಅಂಗ ಶೀತಕ್ಕೆ ಬೀಸಾಟ ಅರಿವೆಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಚನ್ನಮಲ್ಲಿಕಾರ್ಜುನಯ್ಯ ಆತ್ಮ ಸಂಗಾತಕ್ಕೆ ನೀನೆನಗುಂಟು. ನೋಡಿ, ಎಷ್ಟು ಸರಳವಾಗಿರ್ತಕ್ಕಂತಹ ನಾಲ್ಕೇ ನಾಲ್ಕು ಸಾಲಿನ ಒಂದು ವಚನ. ಈ ವಚನದಲ್ಲಿ ಒಂದು ಎಷ್ಟು ಆಳವಾದ ಒಂದು ಅರ್ಥಗಳು ಅಡಗಿವೆ ಅನ್ನೋದನ್ನ ನೋಡೋಣ ಸ್ನೇಹಿತರೆ. ನೋಡಿ, ಹಸಿವಾದ್ರೆ ಊರಾಗೆ ಭಿಕ್ಷೆ ಸಿಗುತ್ತೆ, ಬಾಯಾರಿಕೆ ಆದ್ರೆ ನೀರಡಿಕೆ ಆದ್ರೆ ಕೆರೆ ಹಳ್ಳ ಬಾವಿ ಇದಾವಲ್ಲ, ಚಳಿ ಆದ್ರೆ ಒಂದು ಹಳೆ ಬಟ್ಟೆ ಸಿಗುತ್ತೆ ಅಂತ ಹೇಳ್ತಾರೆ ಆಕ್ಕಮಹಾದೇವಿಯವರು. ಇಲ್ಲಿ ಎಲ್ಲಿಯ ತನಕ ಲೌಕಿಕ ಅಗತ್ಯಗಳ ಮಾತು ಹೌದಲ್ವಾ? ಅದರ ಆ ಕೊನೆ ಸಾಲಿದೆಯಲ್ಲ, ಆತ್ಮ ಸಂಗಾತಕ್ಕೆ ನೀನೆನಗುಂಟು ಅಂತ, ಅಲ್ಲೇ ಅದು ನೋಡ್ರಿ ವಚನ ಅಸಲಿ ಗಮ್ಮತ್ತಿರೋದು, ಅದರ ನಿಜವಾದ ಒಂದು ಅರ್ಥ ಇರೋದು. ಇದನ್ನ ಈಗ ಸ್ವಲ್ಪ ಆಳವಾಗಿ ನೋಡೋದಾದ್ರೆ ಇದರ ಹಿಂದಿನ ಸಂದರ್ಭ ಏನು, ಇದರ ಆಳವಾದ ಅರ್ಥಗಳ ಬಗ್ಗೆ ಸ್ವಲ್ಪ ನೋಡೋಣ. ನಿಜಕ್ಕೂ ಈ ವಚನ ಆಕ್ಕಮಹಾದೇವಿಯವರ ಒಂದು ಜೀವನದ ಬಹುಮುಖ್ಯ ಘಟ್ಟವನ್ನ ತೋರಿಸುತ್ತೆ. ಅದು ಯಾವ ಕಾಲ ಅಂತಂದ್ರೆ, ಅಕ್ಕನವರು ಲೌಕಿಕ ಜಗತ್ತಿನ ಎಲ್ಲಾ ಬಂಧನಗಳನ್ನ ಅಂದ್ರೆ ಅರಮನೆ, ಸುಖ, ಸಂಬಂಧ ಎಲ್ಲವನ್ನ ಬಿಟ್ಟು ಕೇವಲ ಚನ್ನಮಲ್ಲಿಕಾರ್ಜುನನೇ ನನಗೆ ಗತಿ ಅಂತ ಹೊರಟ ಕಾಲ ಇದು. ಏನಂದ್ರೆ ಸಂಪೂರ್ಣ ನಿರ್ಲಿಪ್ತತೆ, ಎಲ್ಲವನ್ನ ತ್ಯಾಗ ಮಾಡಿದ ಸ್ಥಿತಿ. ಜಗತ್ತಿನ ಯಾವ ವಸ್ತು, ಯಾವ ವ್ಯಕ್ತಿ, ಯಾವ ಸಂಬಂಧನೂ ಬೇಡ, ಕೇವಲ ಆ ಪರಮಾತ್ಮನ ಜೊತೆಗಾರಿಕೆ, ಅವನ ಸಂಘವೇ ಸಾಕು ಅನ್ನೋ ಒಂದು ಮನಸ್ಥಿತಿ. ಹೌದು, ಈ ಸ್ಥಿತಿ ತಲುಪಬೇಕಾದರೆ ಎಂತಹ ಒಂದು ಗಟ್ಟಿ ಮನಸ್ಸಿರ್ಬೇಕು ಅಂದ್ರೆ, ಮೊದಲನೆಯ ಸಾಲನ್ನ ತಗೊಳ್ಳೋದಾದ್ರೆ, ಹಸಿವಾದಡೆ ಊರೊಳಗೆ ಭಿಕ್ಷಾನ್ನಗಳುಂಟು ಅಂದ್ರೆ ಈಗಿನ ಕಾಲದಲ್ಲಿ ನಮ್ಗೆ ಹಸಿವಾದ್ರೆ ಫಸ್ಟ್ ನೆನಪಾಗೋದೇ ಫೋನ್ ನೋಡ್ತೀವಿ, ಆಮೇಲೆ ಸ್ವಿಗ್ಗಿ ಝೊಮ್ಯಾಟೊ ಅಂತೀವಲ್ಲ, ಇಲ್ಲ ಅಂದ್ರೆ ಹೋಟೆಲ್ಲು. ಅದಕ್ಕೆ ಅಕ್ಕನವರು ಹೇಳ್ತಾರೆ, ಭಿಕ್ಷಾನ್ನ ಅಂದ್ರೆ ಇದು ಬರೀ ಹೊಟ್ಟೆ ತುಂಬಿಸಿಕೊಳ್ಳೋ ವಿಚಾರ ಅಷ್ಟೇನಾ, ಅಥವಾ ಇದರಲ್ಲಿ ಏನಾದ್ರೂ ಒಂದು ಬೇರೆ ಏನ್ ಅರ್ಥ ಅಡಗೈತೆ ಅನ್ನೋ ಒಂದು ನೋಡೋದಾದ್ರೆ, ಹೊಟ್ಟೆ ತುಂಬಿಸಿಕೊಳ್ಳೋದಕ್ಕಿಂತ ಬಹಳ ಆಳವಾದದ್ದು ಅಂತ ನನಗೆ ಅನ್ಸುತ್ತೆ. ಇಲ್ಲಿ ಮುಖ್ಯವಾಗಿ ಕಾಡೋದು ಒಂದು ಅಚಲವಾದ ಭರವಸೆ ನೋಡ್ರಿ. ನನಗಿಂತ ನನಗಂತ ಆಸ್ತಿ ಇಲ್ಲ, ನಾನೇ ಏನೋ ಸಂಪಾದನೆ ಮಾಡ್ಬೇಕು ಅನ್ನೋ ಯೋಚನೆನೂ ಇಲ್ಲ. ಆದರೂ ಈ ಜಗತ್ತು, ಈ ಸಮಾಜ ಹಸಿದವರನ್ನ ನೋಡಿಕೊಡ್ತಾರೆ, ಯಾರಾದರೂ ಕರುಣೆಯಿಂದ ಒಂದು ತುತ್ತು ಅನ್ನವನ್ನ ಕೊಡ್ತಾರೆ ಅನ್ನೋ ಒಂದು ದೃಢ ನಂಬಿಕೆ. ಆ ನಂಬಿಕೆ ಅದನ್ನ ಸಮಾಜದ ಮೇಲಿನ ನಂಬಿಕೆ ಎನ್ಬಹುದು. ಆದರೆ ಅದಕ್ಕಿಂತ ಹೆಚ್ಚಾಗಿ ಇದು ಒಂದು ದೈವದ ಮೇಲಿನ, ಆ ದೇವರು ಅವನು ಕರುಣಾಮಯಿ ಅನ್ನೋದರ ಮೇಲೆ ಇಟ್ಟಿರುವ ಒಂದು ಅಪಾರವಾದ ವಿಶ್ವಾಸ ಇದು. ಲೌಕಿಕ ವಸ್ತುಗಳ ಮೇಲೆ ಅವಲಂಬನೆ ಅಲ್ಲ, ಬದಲಾಗಿ ಮಾನವೀಯತೆಯ ಮೇಲೆ, ಈ ಸೃಷ್ಟಿಯ ಕಾರುಣ್ಯದ ಮೇಲೆ ಇಟ್ಟಿರುವಂತಹ ಒಂದು ನಂಬಿಕೆ. ಆ ಕಾಲದ ಸಾಮಾಜಿಕ ವ್ಯವಸ್ಥೆಯ ಮೊದಲು ಒಂದು ಭರವಸೆ ಇದ್ದಂಗೆ ಕಾಣುತ್ತೆ. ಅಂದ್ರೆ ನಾನು ದೇವರನ್ನ ಪೂರ್ತಿ ನಂಬಿ ಹೊರಟಾಗ ದೇವರು ನನ್ನ ಅಗತ್ಯಗಳನ್ನ ಈ ಸಮಾಜದ ಮೂಲಕನೇ ಪೂರೈಸ್ತಾನೆ ಅನ್ನೋ ಒಂದು ಅಚಲವಾದ ವಿಶ್ವಾಸ ಇದು. ಇನ್ನು ಎರಡನೆಯ ಸಾಲಲ್ಲಿ ನೋಡೋದಾದ್ರೆ, ತೃಷೆಯಾದಡೆ ಕೆರೆ ಹಳ್ಳ ಬಾವಿಗಳುಂಟು. ಅಂದ್ರೆ ನೀರಡಿಕೆ ಆದರೆ ಕುಡಿಯೋಕೆ ನೀರು ಸಿಗುತ್ತೆ ಅಂತ ಇದು ನೋಡೋಕೆ ಬಹಳ ಸರಳವಾಗಿ ಕಾಣುತ್ತೆ. ಸರಳವಾಗಿ ಕಂಡ್ರು ಅದರ ಹಿಂದಿನ ಭಾವ ಮುಖ್ಯ. ಈಗ ನಮಗೆ ಬರೀ ಫಿಲ್ಟರ್ ನೀರು ಬೇಕು, ಬಾಟಲ್ ನೀರು ಬೇಕು, ಕೂಲ್ ಡ್ರಿಂಕ್ಸ್ ಬೇಕು. ಆ ನೀರಿಗೂ ನಾವು ಒಂದು ಮೌಲ್ಯವನ್ನು ಕಟ್ಟಿ ಅದನ್ನು ಕೊಂಡುಕೊಳ್ಳೋ ಸ್ಥಿತಿಗೆ ಬಂದಿದ್ದೀವಿ. ಆದರೆ ಅಕ್ಕಂಗೆ ಹಂಗೆಲ್ಲ ದಾಹ ಆದಾಗ ಪ್ರಕೃತಿಯಲ್ಲಿ ಸಹಜವಾಗಿ ಸಿಗೋ ಕೆರೆ, ಹಳ್ಳ, ಬಾವಿ ನೀರೇ ಸಾಕು. ಇಲ್ಲಿ ಎರಡು ವಿಷಯಗಳು ಸ್ಪಷ್ಟವಾಗುತ್ತೆ. ಒಂದು, ಜೀವನಕ್ಕೆ ಅತ್ಯಂತ ಅವಶ್ಯಕವಾದದ್ದು ಯಾವುದು ಅನ್ನೋ ಒಂದು ಸ್ಪಷ್ಟ ತಿಳುವಳಿಕೆ. ನೀರು ಜೀವಕ್ಕೆ ಮೂಲ, ಅದು ಪ್ರಕೃತಿಯ ಕೊಡುಗೆ. ಎರಡನೆಯದು, ಆ ಅವಶ್ಯಕತೆಯನ್ನು ಪೂರೈಸಿಕೊಳ್ಳೋಕೆ ಯಾವ ಆಡಂಬರನೂ ಬೇಕಿಲ್ಲ ಅನ್ನೋ ಸರಳತೆ. ಪ್ರಕೃತಿಯ ಜೊತೆ ಎಷ್ಟು ಸಹಜವಾಗಿ ನೇರವಾಗಿ ಬದುಕಬಹುದು ಅನ್ನೋದಕ್ಕೆ ಇದೊಂದು ನಿದರ್ಶನ. ಭೌತಿಕ ಸೌಕರ್ಯಗಳ ಮೇಲಿನ ಆ ನಿರಾಸಕ್ತಿ ಇದೆಯಲ್ಲ, ಅದು ಇಲ್ಲೂ ಕಾಣುತ್ತೆ. ಪ್ರಕೃತಿ ಕೊಡೋದನ್ನ ಇದ್ದಂಗೆ ಸ್ವೀಕರಿಸುವುದು. ಅಂದ್ರೆ ಮುಂದಿನ ಸಾಲಲ್ಲಿ ಹೇಳ್ತಾರೆ, ಅಂಗ ಶೀತಕ್ಕೆ ಬೀಸಾಟ ಅರಿವೆಗಳುಂಟು. ಅಂದ್ರೆ ಚಳಿಯಿಂದ ರಕ್ಷಣೆ ಪಡೆಯಕ್ಕೆ, ಮೈ ಮುಚ್ಚಾಕೆ ಯಾರೋ ಒಂದು ಬೀಸಾಡಿದ ಅರುಕು ಒಂದು ಬಟ್ಟೆ ಸಾಕು ಅಂತ. ಅಬ್ಬಬ್ಬ, ಇದನ್ನ ಕೇಳಿದ್ರೆ ನಮ್ಗೆ ಒಂಥರ ಆ ಈ ಫ್ಯಾಷನ್ ಜಗತ್ತಿನಲ್ಲಿ ಒಂದೊಂದು ಸೀಸನ್ಗೂ ಒಂದೊಂದು ಥರ ಬಟ್ಟೆ ಬೇಕು, ಬ್ರ್ಯಾಂಡ್ ಇರಬೇಕು, ಮ್ಯಾಚಿಂಗ್ ಇರಬೇಕು ಅಂತ ತಲೆ ಕೆಡಿಸಿಕೊಳ್ಳುವ ನಮಗೆ ಅಕ್ಕ ಮಹಾದೇವಿಯವರ ಈ ಮಾತು ನಾವು ಇಲ್ಲಿ ಕೇಳಬಹುದು. ಬರೀ ಬಟ್ಟೆ ಬಗ್ಗೆ ಅಲ್ಲ ನೋಡ್ರಿ, ಅದು ದೇಹದ ಮೇಲಿನ ವ್ಯಾಮೋಹವನ್ನ ಮೀರಿ ನಿಲ್ಲೋ ಸ್ಥಿತಿ, ದೇಹ ರಕ್ಷಣೆ ಅನ್ನೋದನ್ನ ಒಂದು ಮೂಲಭೂತ ಅಗತ್ಯ. ಅದಕ್ಕೆ ಕನಿಷ್ಠ ಏನ್ ಬೇಕು ಅದು ಸಾಕು. ಅದು ಯಾರೋ ಬೀಸಾಕಿದ್ದಾಗಿರಲಿ, ಹರಿದಿದ್ದೇ ಇರಲಿ, ಅದರ ಬಗ್ಗೆ ಚಿಂತೆನೇ ಇಲ್ಲ. ಇಲ್ಲಿ ಮುಖ್ಯವಾದದ್ದು ವಸ್ತುಗಳ ಮೇಲಿನ ಮಮಕಾರ, ಆ ಸಂಗ್ರಹ ಮಾಡಬೇಕು ಅನ್ನೋ ಒಂದು ಚಪಲ ಇದೆಯಲ್ಲ, ಅದನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡೋದು. ಮಾನವ ರಕ್ಷಣೆ ಮತ್ತು ಚಳಿ ರಕ್ಷಣೆ ಈ ಎರಡು ಕಾರಣಕ್ಕೆ ಸಿಕ್ಕಿದ್ದು ಸಾಕು. ಅದಕ್ಕಿಂತ ಹೆಚ್ಚಿನ ದೇಹ ಅಂದ ಚಂದ ಅಲಂಕಾರ ಈ ಯೋಚನೆಯೇ ಇಲ್ಲದ ಸ್ಥಿತಿ ಇದು. ಹೊರಗಿನ ಸೌಂದರ್ಯಕ್ಕಿಂತ ಒಳಗಿನ ಸ್ಥಿತಿಗೆ ಪ್ರಾಮುಖ್ಯತೆಯನ್ನ ಕೊಡೋದು. ಇನ್ನು ನಾಲ್ಕನೆಯ ವಿಚಾರ, ಮಲ್ಗಕ್ಕೆ ಜಾಗ, ಶಯನಕ್ಕೆ ಹಾಳು ದೇಗುಲಗಳುಂಟು ಅಂತ ಅಕ್ಕ ಹೇಳ್ತಾರೆ. ಹಾಳು ಗುಡಿ ಸಾಕು ಮಲ್ಗಕ್ಕೆ ಅಂದ್ರೆ ನಮಗೆ ಮಲಗಕ್ಕೆ ಬೆಡ್ ಬೇಕು, ಮೆತ್ತಗಿನ ದಿಂಬು ಬೇಕು, ಫ್ಯಾನ್ ಬೇಕು, ಎ ಸಿ ಬೇಕು, ಇಷ್ಟೆಲ್ಲ ಇದ್ರೂ ಸಮಾಧಾನವಾಗಿ ನಿದ್ದೆ ಬರಂಗಿಲ್ಲ. ಕೆಲವೊಮ್ಮೆ ಹಂಗಿರುವಾಗಲೂ ಕೂಡ ಅಕ್ಕ ಮಹಾದೇವಿಯವರು ಹಾಳು ಗುಡಿ ಹಂಗೆ ನೆಲದಿಂದ ಮಲಗಿದ್ರು ಅನ್ನೋ ಅಂತೀವಿ ಅಷ್ಟೇ. ಇದು ಬರೀ ಮಲಗೋ ಸ್ಥಳದ ಬಗ್ಗೆ ಮಾತ್ರ ಅಲ್ಲ, ಇದರ ಹಿಂದೆ ಮನೆ ಅನ್ನೋ ಒಂದು ನಮ್ಮ ಕಲ್ಪನೆ ಇದೆಯಲ್ಲ, ನನ್ನದು ಅನ್ನೋ ಒಂದು ಮಾಲೀಕತ್ವದ ಭಾವನೆ, ಅದರಿಂದ ಪೂರ್ತಿಯಾಗಿ ಹೊರಬಂದ ಸ್ಥಿತಿ ಇದು. ಸಾಮಾನ್ಯವಾಗಿ ನಮಗೆ ಮನೆ ಅಂದ್ರೆ ಒಂದು ಸೇಫ್ಟಿ ಫೀಲಿಂಗ್, ನಮ್ಮದೇ ಸ್ವಂತ ಜಾಗ, ಆರಾಮಾಗಿರೋ ಸ್ಥಳ, ಅದೇ ಅಕ್ಕಂಗೆ ಹಂಗಲ್ಲ, ಇಡೀ ಜಗತ್ತೇ ದೇವರ ಸೃಷ್ಟಿ, ಎಲ್ಲೆಲ್ಲೂ ಅವನೇ ತುಂಬಿರುವಾಗ ಯಾವುದೋ ಒಂದು ಇನ್ನೊಬ್ಬರದು ಹಾಳು ದೇಗುಲವಾದರೂ ಅದರ ದೇವ ದೇವರ ವಾಸಸ್ಥಾನವೇ. ಅಲ್ಲಿ ಭಯ ಇಲ್ಲ, ಅಭದ್ರತೆನೂ ಇಲ್ಲ, ಒಂಟಿತನ ಅನ್ನೋದು ಇಲ್ಲ. ಯಾಕಂದ್ರೆ ಇದರ ನಂತರ ಬರೋ ಆ ಕೊನೆ ಸಾಲು ಇದೆಯಲ್ಲ, ಅದು ಎಲ್ಲಕ್ಕೂ ಕೂಡ, ಈ ಮೂರು ಸಾಲಿಗೂ ಕೂಡ ಅದು ಉತ್ತರ ಕೊಡುತ್ತೆ. ಈ ಹಾಳು ದೇಗುಲಗಳಲ್ಲಿ ಅವಳು ಒಬ್ಬಳೇ ಇರಲಿಲ್ಲ. ನೀವು ಅಕ್ಕ ಹೇಳಿದ್ದು ಲೌಕಿಕದ ಅಗತ್ಯಗಳ ಬಗ್ಗೆ ಮತ್ತು ಅವುಗಳನ್ನ ಕನಿಷ್ಠ ಮಟ್ಟದಲ್ಲಿ ಹೆಂಗೆ ಪೂರೈಸ್ಕೊಳ್ತೀವಿ ಅಂತ ಎಲ್ಲ ಎಲ್ಲದರಲ್ಲೂ ಒಂದು ನಿರ್ಲಿಪ್ತತೆ, ಒಂದು ಅನಾಸಕ್ತಿ ಕಾಣುತ್ತೆ. ಆದ್ರೆ ಕೊನೆಯ ಸಾಲು ಇದೆಯಲ್ಲ, ಇಲ್ಲೇ ಅಡಗಿದೆ ನೋಡ್ರಿ ವಚನದ ಜೀವಾಳ. ಚನ್ನಮಲ್ಲಿಕಾರ್ಜುನಯ್ಯ ಆತ್ಮ ಸಂಗಾತಕ್ಕೆ ನೀ ನೆನಗುಂಟು. ಈ ಒಂದೇ ಸಾಲಿನಾಗೆ ಮೇಲಿನ ನಾಲ್ಕು ಸಾಲುಗಳು ಕೂಡ ಪೀಠಿಕೆ ತರ ಅನ್ನಿಸ್ತವೆ. ಖಂಡಿತವಾಗಿಯೂ ಇದು ಬರೀ ವಚನದ ಕೊನೆ ಸಾಲಲ್ಲ, ಇದು ಅಕ್ಕನ ಇಡೀ ಜೀವನದ ಒಂದು ಆಧ್ಯಾತ್ಮಿಕ ಪಯಣದ ಒಂದು ಸಾರಾಂಶವೇ ಹೌದು. ಆತ್ಮ ಸಂಗಾತ ಎಂತಹ ಶಬ್ದ ನೋಡಿ. ಅಂದ್ರೆ ಆತ್ಮದ ಜೊತೆಗಾರಿಕೆ, ನನ್ನ ಅಂತರಂಗದ ಒಡನಾಟ, ನನ್ನ ಆತ್ಮದ ನಿಜವಾದ ಸಂಗಾತಿಯಾಗಿ, ನನ್ನ ಜೊತೆಗಾರನಾಗಿ, ನನ್ನ ಸಖನಾಗಿ ಚನ್ನಮಲ್ಲಿಕಾರ್ಜುನ ಅಂದ್ರೆ ನನ್ನ ದೇವರು, ನೀನು ಯಾವಾಗಲೂ ನನ್ನ ಜೊತೆ ಇದ್ದೀಯಲ್ಲ, ಅದೇ ನನಗೆ ಎಲ್ಲದಕ್ಕಿಂತ ದೊಡ್ಡ ಸಂಪತ್ತು, ಅದೇ ಎಲ್ಲ ಸಮಾಧಾನ, ಅದೇ ಪೂರ್ಣತೆಯನ್ನ ಕೊಡುತ್ತೆ ಅಂತ ಅಕ್ಕನವರು ಎಷ್ಟು ದೃಢವಾಗಿ ಹೇಳ್ತಾರೆ. ಹಸಿವಾಗಲಿ, ಬಾಯಾರಿಕೆಯಾಗಲಿ, ಚಳಿ ಇರಲಿ, ಇರೋಕೆ ಸೂರೂ ಇಲ್ಲದೆ ಇರಲಿ, ಯಾವ ಲೌಕಿಕ ಕೊರತೆಗಳೂ ಆ ಆತ್ಮ ಸಂಗಾತದ ಮುಂದೆ, ಆ ದೈವಿಕ ಒಡನಾಟದ ಮುಂದೆ ಏನೂ ಅಲ್ಲ, ಒಂದು ಹುಲ್ಲಿನ ಕಡ್ಡಿಗೂ ಸಮಾನ. ಇಲ್ಲಿ ಅತ್ಯಂತ ಸ್ವಾರಸ್ಯಕರವಾದ ವಿಚಾರ ಏನಂದ್ರೆ, ಅಕ್ಕ ಮಹಾದೇವಿಯವರು ಆ ಲೌಕಿಕ ಆ ಭಾವನೆಗಳನ್ನ ಇಲ್ಲ ಅಂತ ಹೇಳ್ತಿಲ್ಲ, ಅವು ಇವೆ ಅಂತ ಒಪ್ಪಿಕೊಳ್ತಾರೆ. ಆದರೆ ಅವೆಲ್ಲವನ್ನ ಮೀರಿಸುವಂತಹದ್ದು ಒಂದು ಆಂತರಿಕ ಶ್ರೀಮಂತಿಕೆ, ಒಂದು ದೈವಿ ಸಂಬಂಧ ನನಗಿದೆ ಅಂತ ಘೋಷಿಸ್ತಾರೆ. ಇದು ಮೌಲ್ಯಗಳ ಒಂದು ಅದ್ಭುತ ಪಲ್ಲಟ. ಭೌತಿಕ ಭದ್ರತೆ ಹೋಗಿ ಆಧ್ಯಾತ್ಮಿಕ ಭದ್ರತೆ ಬಂದು ನಿಲ್ಲುತ್ತೆ. ಇದನ್ನ ಕೇಳಿದ್ರೆ ಮೈ ಜುಮ್ಮನ್ನುತ್ತೆ ನೋಡಿ. ಹೊರಗಿನ ಜಗತ್ತಿನಲ್ಲಿ ಏನೇ ಇರಲಿ, ಏನೇ ಇಲ್ಲದಿರಲಿ, ನನ್ನ ಒಳಗೆ ಸಂಗಾತಿಯಾಗಿ ಗಟ್ಟಿಯಾಗಿದ್ರೆ ಅದೇ ನಿಜವಾದ ಸೆಕ್ಯೂರಿಟಿ ಅಂತ ಅಕ್ಕ ತೋರಿಸಿಕೊಡ್ತಾರೆ. ಹಾಗಾದ್ರೆ ಈ ವಚನ ಇವತ್ತಿನ ನಮ್ಮ ಕಾಲಕ್ಕೆ, ಈ ಜೀವನಕ್ಕೆ ಹೇಗೆ ಸಂಬಂಧ? ಈಗ ನಮ್ಮ ಹತ್ರ ನೋಡಿದ್ರೆ ಬಹುತೇಕ ಎಲ್ಲ ಸೌಲಭ್ಯಗಳು, ತಿನ್ನಕ್ಕೆ, ಉಡಕ್ಕೆ, ಇರಕ್ಕೆ ಕೊರತೆ ಏನಿಲ್ಲ. ಆದರೂ ನಮಗೆ ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ, ಏನೋ ಒಂದು ಕೊರಗು ಕಾಡ್ತಾನೆ ಇರುತ್ತೆ ನಮ್ಮನ್ನೆಲ್ಲ. ಅಕ್ಕನವರ ಈ ಮಾತುಗಳು ನಮ್ಗೇನಾದ್ರೂ ದಾರಿ ದೀಪ ಆಗ ಆಗಲ್ವಾ? ಇದನ್ನ ಸ್ವಲ್ಪ ದೊಡ್ಡ ಚಿತ್ರದಲ್ಲಿ ನೋಡಿದಾಗ ಈ ವಚನ ಇಂದಿನ ಕಾಲಕ್ಕೆ ಹಿಂದೆಂದಿಗಿಂತಲೂ ಹೆಚ್ಚು ಪ್ರಸ್ತುತ ಅನ್ಸುತ್ತೆ. ಯಾಕಂದ್ರೆ ಇವತ್ತು ನಾವೆಲ್ಲ ಭೌತಿಕ ವಸ್ತುಗಳ ಹಿಂದೆ ಬಿದ್ದಿದ್ದೇವೆ. ಸುಖ, ಸಂಪತ್ತು, ಸೌಕರ್ಯಗಳು ಅದರ ಹಿಂದೆ ನೋಡ್ತಿದ್ದೀವಿ. ಅವೇ ಜೀವನದ ಗುರಿ, ಅವೇ ನಿಜವಾದ ಸುಖ ಕೊಡುತ್ತೆ ಅಂತ ನಾವು ಬಹಳ ಗಟ್ಟಿಯಾಗಿ ನಂಬಿಕೊಂಡ್ ಬಿಟ್ಟಿದೀವಿ. ಆದರೆ ವಾಸ್ತವದಲ್ಲಿ ಏನಾಗ್ತಿದೆ? ಇಲ್ಲ ಆದ್ರೂ ಅತೃಪ್ತಿ, ಎಲ್ಲ ಇದ್ರೂ ಒಂಟಿತನ, ಎಲ್ಲ ಇದ್ರೂ ಒಂಥರ ಶೂನ್ಯ ಆವರಿಸಿಕೊಳ್ಳುತ್ತೆ. ಯಾಕೆ ಹಿಂಗೆ? ಈ ಪ್ರಶ್ನೆಗೆ ಅಕ್ಕ ಶತಮಾನಗಳ ಹಿಂದೆನೆ ಉತ್ತರ ಕೊಟ್ಟಿದ್ದು, ನಿಜವಾದ ಸಂತೃಪ್ತಿ, ಶಾಶ್ವತವಾದ ಸಮಾಧಾನ ಹೊರಗಿನಿಂದ ವಸ್ತುಗಳಿಂದ ಬರಲ್ಲ, ಅದು ನಮ್ಮ ಅಂತರಂಗದಿಂದ, ನಮ್ಮ ಆತ್ಮದ ಆಳದಿಂದ ಬರಬೇಕು ಅಂತ ಅಕ್ಕನವರು ಸಾರಿ ಸಾರಿ ಹೇಳಿದ್ರು. ಆತ್ಮ ಸಂಗಾತ ಇದೆಯಲ್ಲ, ಇದು ನಮ್ಮ ಆತ್ಮಸಾಕ್ಷಿ ಜೊತೆಗಿನ ಪ್ರಾಮಾಣಿಕ ಸಂಬಂಧ ಇರಬಹುದು, ನಾವು ದೇವರನ್ನ ನಂಬುವುದರ ಜೊತೆಗಿನ ಆಳವಾದ ಭಕ್ತಿಯಾಗಿರಬಹುದು, ಇಲ್ಲಾಂದ್ರೆ ಪ್ರಕೃತಿಯ ಜೊತೆ ಒಂದಾಗಿ ಬದುಕು ಸಹಜ ಸ್ಥಿತಿನೂ ಇರಬಹುದು. ಇದು ಯಾವಾಗ ಸಿಗುತ್ತೋ ಆಗ ಹೊರಗಿನ ಪ್ರಪಂಚದ ಯಾವ ಏರಿಳಿತಗಳು ನಮ್ಮ ನೆಮ್ಮದಿಯನ್ನ ಕೆಡಿಸೋಕ್ಕಾಗಲ್ಲ. ಕನಿಷ್ಠ ಅಗತ್ಯಗಳಲ್ಲಿ ಸಂತೃಪ್ತಿ ಕಾಣೋದು, ಸರಳ ಜೀವನ ನಡೆಸುವುದರ ಮಹತ್ವವನ್ನ ಈ ವಚನ ಇವತ್ತಿಗೂ ನಮಗೆ ನೆನಪಿಸುತ್ತೆ ನೋಡಿ. ಈ ತರಹದ ವಿಚಾರಗಳನ್ನ ಸರಳವಾಗಿ ನಿಮ್ಮ ಮುಂದೆ ಇಡೋಕ್ಕೆ ನಾನು ಪ್ರಯತ್ನ ಮಾಡ್ತಿದ್ದೇನೆ. ನಿಮ್ಮ ಪ್ರೋತ್ಸಾಹವೇ ನನಗೆ ಶಕ್ತಿ. ಮತ್ತೆ ಅಕ್ಕ ಮಹಾದೇವಿಯವರು ವೈಯಕ್ತಿಕ ಅನುಭವಿನ ಅನುಭವದ ಅಥವಾ ಬೋಧನೆ ಮಾತ್ರ ಅಲ್ಲ, ಇದು ಇಡೀ ಜೀವನ ಶರಣ ಚಳುವಳಿಯ ಭಾರತೀಯ ಭಕ್ತಿ ಪರಂಪರೆಯ ತಿರುಳನ್ನೇ ಎತ್ತಿ ಹಿಡಿಯುತ್ತೆ. ದೇವರಿಗೆ ಸಂಪೂರ್ಣವಾಗಿ ಶರಣಾಗುವುದು, ಲೌಕಿಕದ ಮೇಲಿನ ವ್ಯಾಮೋಹವನ್ನ ಬಿಟ್ಟು ಆ ದೇವನೊಬ್ಬನೇ ಶಾಶ್ವತ, ಅವನೇ ನಮ್ಮನ್ನ ಕಾಯೋದು, ಅವನೇ ನಮ್ಮ ನಿಜವಾದ ಸಂಗಾತಿ ಅಂತ ಸರ್ವ ಸಮರ್ಪಣೆ ಮಾಡೋದೇ ಶರಣಾಗತಿ. ಆ ಶರಣಾಗತಿಯ ಸ್ಥಿತಿಯಲ್ಲಿ ಅನುಭವಕ್ಕೆ ಬರೋದೇ ಆ ಆತ್ಮ ಸಂಗಾತ. ಇದು ಭಕ್ತಿಯ ಒಂದು ಪರಾಕಾಷ್ಠತೆ. ಹಾಗಾದ್ರೆ ಒಟ್ಟಾರೆಯಾಗಿ ಈ ವಚನದ ಅರ್ಥವನ್ನ ತಿಳಿಯಬೇಕಾದದ್ದು ಮುಖ್ಯ. ಏನಂದ್ರೆ, ನಾವು ಹೊರಗಿನ ವಸ್ತುಗಳ ಮೇಲೆ, ಬೇರೆಯವರ ಮೇಲೆ ನಮ್ಮ ಸಂತೋಷಕ್ಕಾಗಿ, ಸಮಾಧಾನಕ್ಕಾಗಿ ಅವಲಂಬಿತವಾದರೆ ಆ ಸುಖ ಶಾಶ್ವತ ಅಲ್ಲ. ಅದು ಯಾವಾಗ ಬೇಕಾದರೂ ಕೈತಪ್ಪಿ ಹೋಗಬಹುದು. ಆ ಹೌದಲ್ವಾ? ಖಂಡಿತ. ಆದರೆ ನಮ್ಮೊಳಗಿನ ಆಳದಲ್ಲಿ ನಮ್ಮ ಆತ್ಮದ ಜೊತೆ ಅಥವಾ ನಾವು ನಂಬಿದ ಶಕ್ತಿಯ ಜೊತೆ ಒಂದು ಗಟ್ಟಿಯಾದ ಸಂಬಂಧ, ಒಂದು ಸಂಗಾತತ್ವ ಬೆಳೆಸಿಕೊಂಡರೆ ಅದು ಕೊಡುವ ಧೈರ್ಯ, ನೆಮ್ಮದಿ, ಸ್ಥೈರ್ಯ ಇದೆಯಲ್ಲ, ಅದು ಹೊರಗಿನ ಯಾವ ಕಷ್ಟ ಬಂದರೂ ಅದಕ್ಕಿಂತ ದೊಡ್ಡದು. ಅದೇ ನಮ್ಮನ್ನ ನಿಜವಾಗಿ ನಡೆಸಿಕೊಂಡು ಹೋಗೋದು. ಎಲ್ಲ ಸೌಕರ್ಯಗಳಿದ್ದು ನೆಮ್ಮದಿ ಇಲ್ಲ ಅಂತಂದ್ರೆ ಆ ಬದುಕು ಬರೀ ಖಾಲಿ ಖಾಲಿ ಅನ್ಸುತ್ತೆ. ಹಾಗಾದರೆ ಅಕ್ಕ ಮಹಾದೇವಿಯವರು ಇದ್ದ ಕಾಲಕ್ಕೂ ಇಂದಿನ ಕಾಲಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಇವತ್ತು ನಾವು ಬದುಕ್ತಿರೋದು ತೀವ್ರ ಸ್ಪರ್ಧೆಯ ಒಂದು ಜಗತ್ತು, ಆಕರ್ಷಣೆಗಳು, ಭೋಗ ವಸ್ತುಗಳು ಇದರ ಮಧ್ಯೆ ಇದ್ದೀವಿ. ಇಂತಹ ಪರಿಸ್ಥಿತಿಯಲ್ಲಿ ಅಕ್ಕ ಹೇಳಿದ ಈ ಆತ್ಮ ಸಂಗಾತವನ್ನ, ಆ ಆಂತರಿಕ ಸಂಗತಿಯನ್ನ ಕಂಡುಕೊಳ್ಳುವುದು ಹೆಂಗೆ? ಈ ಆಳವಾದ ನೆಮ್ಮದಿಯನ್ನ, ಆ ದೈವಿಕ ಒಡನಾಟವನ್ನ ಅನುಭವಿಸುವುದು ನಿಜವಾಗ್ಲೂ ಸಾಧ್ಯನಾ? ಒಂದು ವೇಳೆ ಸಾಧ್ಯವಾದರೆ ಅದಕ್ಕೆ ದಾರಿ ಯಾವುದು? ಈ ಪ್ರಶ್ನೆಯನ್ನ ಬಹುಶಃ ನಾವೆಲ್ಲರೂ ಪ್ರತಿಯೊಬ್ಬರು ನಮಗೆ ನಾವೇ ಕೇಳಿಕೊಂಡು ಸ್ವಲ್ಪ ಚಿಂತನೆ ನಡೆಸಬೇಕಾಗಿದೆ ಅಂತ ಹೇಳ್ತಾ ಇಂದಿನ ವಿಡಿಯೋವನ್ನ ಮುಗಿಸಿದ್ದೇನೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳೊಂದಿಗೆ ಮತ್ತೆ ಬರುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.